ನಾವು ಮಹಾರಾಷ್ಟ್ರನ ತೋರಿಸಲಿಕ್ಕೆ ಆಗಲ್ಲ ಯಾಕೆ ಮಹಾರಾಷ್ಟ್ರ ಎಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನು ಇಲ್ಲ ಇದ್ರಲ್ಲಿ ಜಾತೀ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡೂ ಅವ್ರ ಇದೆ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ಏನಲ್ಲ ಅದು ಗೊತ್ತಿಲ್ಲ ಅದು ಹ್ಯಾಂಗ್ ಮಾಡ್ತಾರೆ ಏನು ಯಾವ ರೀತಿ ಮೀಡಿಯಾ ಆ ಕಡೆ ರೈತರಿಗೂ ಅನುಕೂಲ ಆಗಬೇಕು ಈ ಕಡೆ ಕಾರ್ಖಾನೆ ಕೂಡ ಉಳಿಬೇಕು ಆ ಫಾರ್ಮುಲಾ ಹಿಂದೆ ಯಾವಾಗಲೂ ಅನುಸರಿಸಿದ್ದಾರೆ ಹಿಂದೆ ಕೂಡ ಯಾವಾಗಲೂ ಸ್ಟ್ರೈಕ್ ಕೂಡ ಸುಮಾರು ಸಾರಿ ಮಾಡಿದ್ದಾರೆ ಮಾಡಿಲ್ಲ ಅಂತ ಏನಿಲ್ಲ ಆವಾಗ್ಲೂ ಒಂದ್ ಯಾವ್ದಾರ ಹೊಂದಾಣಿಕೆ ಮಾಡುವಂತ ಫಾರ್ಮುಲಾ ಹುಡ್ಕಿದಾರ ಎರಡು ಬೋತ್ ಸೈಡ್ ಎರಡು ಕಡೆ ಇದೆ ನಾವು ಈ ಕಡೆ ಇದೆ ನಮ್ಮ ಸಲಹೆ ನೋಡಿ ಹೇಳಿದೆ ಎಫ್ ಆರ್ ಪಿ ಹೆಚ್ಚು ಕೊಟ್ಕೊತ ಬಂದಿದ್ವಿ ಇಲ್ಲಿವರೆಗೆ ನಾವು ಮಹಾರಾಷ್ಟ್ರ ತೋರಿಸಲಿಕ್ಕೆ ಆಗಲ್ಲ ಯಾಕ ಮಹಾರಾಷ್ಟ್ರ ಜಾಸ್ತಿ ಇದೆ ಅವ್ರಿಗು ಸೊ ನಮ್ ಕಾರ್ಖಾನೆನೂ ಉಳಿಬೇಕು ರೈತರು ಕೂಡ ಉಳಿಬೇಕು ಎರಡು ಫಾರ್ಮುಲಾ ಕಂಡು ಹಿಡಿಬೇಕು ಇದ್ರಲ್ಲಿ ನೋಡೋಣ ಡಿಮಾಂಡ್ ಕೊಟ್ಟಿದಾರೆ ಗೊತ್ತಿಲ್ಲ ಇವತ್ತು ಬರ್ತಾರ ಅವರು ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ ಯಾಕಂದ್ರೆ ಬೇರೆ ಬೇರೆ ಇದೆ ಇದ್ರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲ್ ಇದೆ ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು ರಾಜ್ಯ ಸರ್ಕಾರದ ಪಾತ್ರ ಏನು ಇಲ್ಲ ಇದ್ರಲ್ಲಿ ಯಾಕೆ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ ಎರಡು ಅವ್ರ ಕಡೆಯಲ್ಲಿದೆ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದ್ರಲ್ಲಿ ರಾಜ್ಯ ಸರ್ಕಾರದ ಏನೂ ಇಲ್ಲ ಇದ್ರಲ್ಲಿ ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ ಇಲ್ಲ ಹಾಗೇನಿಲ್ಲಪ್ಪ ಪ್ರತಿ ಸಾರಿ ಹಾಗೆ ಆಗ್ತೈತಿ ಒಂದ್ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮುಂಚೆ ಕೂಡ ಮಾಡಿದಾರ ಏನ್ ಮಾಡಿಲ್ಲ ಅಂತ ಇಲ್ಲ ಪ್ರಾರಂಭಿಕ ಮುಂಚೆ ಮಾಡ್ತಿದ್ರು ಅದೇ ಸರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಇನ್ನೂರಿಗೆ ಒಪ್ಸಿದ್ವಿ ಎಲ್ಲಾರು ಕೂಡಿ ಕೆಲವರು ಕಡಿಮೆ ಇದ್ರು ಅವ್ರನ್ನ ಎಲ್ಲ ಕಬ್ಬಿನ ಬೆಳೆಗಾರರು ರಾಜ್ಯ ಸರ್ಕಾರ ಮತ್ತು ಕಾರ್ಖಾನೆ ಹಿತ ದೃಷ್ಟಿಯಿಂದ ಮೂರ್ ಸಾವಿರದ ಎರಡ್ನೂರು ಒಪ್ಸಿದ್ವಿ ಎಲ್ಲಾರ್ಗು ಈಗ ರೈತ ಸಂಘಟನೆಗಳು ಒಪ್ತಾ ಇಲ್ಲ ಸೊ ಅದಕ್ಕೆ ಮತ್ತೆ ಅದು ಅಲ್ಲೇ ಅಷ್ಟಕ್ಕೆ ನಿತ್ಯ ಸರ್ಕಾರ ತೀರ್ಮಾನ ಮಾಡಬೇಕು ಇಲ್ಲ ಏನಿಲ್ಲ ಅದೇನು ಹೇಳಿದ್ರ ಪ್ರತಿ ಸರಿ ಇದೇನ್ ಪ್ರತಿಭಟನೆ ಅವ್ರ ಕಕ್ಕ ಕಬ್ಬು ಬೆಳೆಗಾರ ಪರವಾಗಿ ಪ್ರತಿ ವರ್ಷ ಮಾಡತಾರೆ ಸರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅಂತ ಏನ್ ಲಾಭ ಅವರೇ ಮಾಡ್ಬೇಕಾದ್ರೂ ಅವ್ರ ಕಡೆ ಇಟ್ಕೊಂಡು ಅಲ್ಲಿ ಹೋಗಿ ಮಲ್ಕೊಂಡಾರ ಮಲ್ಕೊಳೋ ಬದ್ಲಿ ಅಲ್ಲಿ ದಿಲ್ಲಿಗೆ ಹೋಗಿ ಮಲ್ಕೊಂಡ್ರೆ ಪ್ರಧಾನ ಮಂತ್ರಿ ಅವ್ರದ್ದು ಅಮಿತ್ ಶಾ ಅವ್ರದ್ದು ಟೈಮ್ ಬಿಲ್ ರೇಟ್ ಹೆಚ್ಚು ಮಾಡಾರ ಅವರು ಸಕ್ಕರೆ ರೇಟ್ ಕಳೆದ ಆರು ವರ್ಷಕ್ಕಿಂತ ಹೆಚ್ಚಾಗಿಲ್ಲ ಅಷ್ಟೇ ಇದೆ ಸೊ ಅದನ್ನ ಹೆಚ್ಚು ಮಾಡ್ಲಿಕ್ಕೆ ವಿಜೇಂದ್ರ ಅವರು ಪ್ರಯತ್ನ ಮಾಡ್ಬೇಕು ಸಕ್ಕರೆ ಸಕ್ಕರೆ ಹೆಚ್ಚು ಮಾಡೋ ಅದ್ಗಿಲ್ಲ ಎಫ್ ಆರ್ ಪಿ ಫಿಕ್ಸ್ ಮಾಡೋರು ನಾವಲ್ಲ ಮತ್ತೀಗ ನಮ್ಮ ಮೇಲೆ ವಿಜೇಂದ್ರ ಅವರು ಹೇಳಿದ್ರೆ ಏನು ಮಾಡ್ಲಿಕ್ಕೆ ಆಗುತ್ತೆ ಮಾಡ್ಲಿಕ್ಕೆ ಆಗಲಿ ಇವರು ಹೋಗ್ಬೇಕು ಡೆಲ್ಲಿಗೆ ತಕ್ಷಣ ಪ್ರಧಾನಮಂತ್ರಿನ ಭೇಟಿಯಾಗಿ ನಮ್ಮ ರೈತರು ಸಂಕಷ್ಟ ಸಕ್ಕರೆ ಬೆಲೆ ಹೆಚ್ಚು ಮಾಡಿ ಅಂದ್ರೆ ರಿಕ್ವೆಸ್ಟ್ ಮಾಡೋದ ಬದಲಾಗಿ ಅನಾವಶ್ಯಕ ತಮ್ಮದೇನು ಪಾತ್ರ ಇಲ್ಲ ಅನ್ನೋ ಹಂಗ ಈಗ ಬಿಜೆಪಿಯವರು ಆಕ್ಟ್ ಮಾಡ್ತಾರೆ ಏನೋ ಏನೋ ಇಲ್ಲ ಇವ್ರದ್ದು